ನಾನಿವತ್ತು ನಿಂಬೆಹಣ್ಣಿಂದ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ನಾನು ಒಂದು ಇಪ್ಪತ್ತೈದು ನಿಂಬೆಹಣ್ಣನ್ನು ಈ ಥರ ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನೀಟಾಗಿ ತೊಳೆದು ಇದನ್ನು ಒರೆಸಿ ಹೆಚ್ಚು ಮ ಹೆಚ್ಚಿಟ್ಕೊಳ್ಳೋಣ. ಸಣ್ಣದಾಗಿ ಹೆಚ್ಚಿಟ್ಕೊಳ್ಳೋಣ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಹೆಚ್ಚಿಟ್ಕೊಳ್ಳಿ. ನಾನಿವಾಗ ಇದನ್ನು ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒರೆಸಿ ಹೆಚ್ಕೊತೀನಿ. ಇದು ಅಷ್ಟನ್ನು ಕಾಟನ್ ಬಟ್ಟೆ ಮೇಲೆ ಹಾಕಿ ನೀಟಾಗಿ ಒರೆಸಿ ಇಟ್ಕೊಳ್ಳೋಣ. ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಬೇಗ ಹಾಳಾಗುತ್ತೆ. ಅದಕ್ಕೆ ನೀಟಾಗಿ ತೊಳೆದು ನೀಟಾಗಿ ಒರೆಸಿ ಇದನ್ನು ಹೆಚ್ಕೊಳ್ಳೋಣ. ಇವಾಗ ಇದನ್ನು ನೀಟಾಗಿ ಒರೆಸಿ ಹೆಚ್ಕೊಳ್ಳೋಣ. ನೋಡಿರಿ, ನಾನು ಈ ಥರ ಹೆಚ್ಕೊಂಡಿದ್ದೀನಿ. ಅಷ್ಟನ್ನು ಈ ಶೇಪಲ್ಲಿ ಹೆಚ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಉಪ್ಪು ಹಾಕಿಡೋಣ. ನಾನು ಒಂದು ಏಳೆಂಟು ಚಮಚ ಆದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಇಡೋಣ. ಇದು ಒಂದು ಎರಡರಿಂದ ಮೂರು ದಿನ ಇದೇ ಥರ ನೆನೆಯಕ್ಕೆ ಇಡೋಣ. ಇದು ಇದು ಮೇ ಸಿಪ್ಪೆ ಎಲ್ಲ ಸ್ವಲ್ಪ ಮೆತ್ತಗಾಗಲಿ, ಆವಾಗ ಚೆನ್ನಾಗಿ ಆಗುತ್ತೆ, ಸ್ಮೂತ್ ಆಗುತ್ತೆ ಸಿಪ್ಪೆ. ಭಾಳ ದಿನ ಇಟ್ಟರೂ ಏನೂ ಆಗಲ್ಲ ಉಪ್ಪಿನಕಾಯಿ. ಒಂದು ಆರು ಆರು ತಿಂಗಳು ವರ್ಷ ಇಟ್ಟರೂ ಏನೂ ಆಗಲ್ಲ. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ದಿನ ಇಡೋಣ. ಇದನ್ನು ಡೈಲಿ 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 ಒಂದಿನ ಈ ಥರ ಹಿಂಗೆ ತಿರುಗಿಸಿ ತಿರುಗಿಸಿ ಇಡೋಣ. ಸ್ಟೀಲ್ ಪಾತ್ರೆಗೆ ಹಾಕಿಡಬೇಕು, ಯಾಕಂದರೆ ಉಪ್ಪು ಹಾಕಿರೋದ್ರಿಂದ ಸಿಲ್ವರ್ ಪಾತ್ರೆ ಆದರೆ ಒಂಥರ ಚಿಕ್ಕಿ ಚಿಕ್ಕಿ ಆಗುತ್ತೆ, ಹಾಳಾಗುತ್ತೆ. ಈ ಸ್ಟೀಲ್ ಪಾತ್ರೆ ಆದರೆ ಉಪ್ಪು ಹಾಕಿ ಇಟ್ರೂ ಏನೂ ಆಗಲ್ಲ. ಡೈಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊತ ಇದ್ದರೆ ಸಾಕು. ಈಗ ಎರಡರಿಂದ ಮೂರು ದಿನ ಇದನ್ನು ಹೀಗೆ ಇಡೋಣ, ಆಮೇಲೆ ಉಪ್ಪಿನಕಾಯಿ ಹಾಕೋಣ. ಇವಾಗ ನೋಡ್ರಿ, ಇದು ಉಪ್ಪಿನಕಾಯಿ ಹೆಚ್ಚಿಟ್ಟಿದ್ನೆಲ್ಲ, ಇದನ್ನು ನೋಡೋಣ. ಮೂರು ದಿನ ಆಗಿದೆ. ಮೂರು ದಿನಕ್ಕೆ ಈ ಥರ ಸ್ಮೂತ್ ಆಗಿದೆ ಇದು ನೀಟಾಗಿ. ನೋಡ್ರಿ, ಉಪ್ಪು ತುಂಬ ಹಾಕಿಟ್ಟಿದ್ನೆಲ್ಲ, ಎಲ್ಲ ಮಿಂಗಲಾಗಿ ನೀಟಾಗಿ ಸ್ಮೂತ್ ಆಗಿದೆ. ಸಿಪ್ಪೆ ಎಲ್ಲ ಸ್ಮೂತ್ ಆಗಿದೆ. ಇವಾಗ ಇದನ್ನು ಉಪ್ಪಿನಕಾಯಿ ಹಾಕ್ಕೊಳ್ಳೋಣ. ಇವತ್ತು ಇವತ್ತಿಗೆ ಮೂರು ದಿನ ಆಯಿತು ಹೆಚ್ಚಿಟ್ಟು. ಡೈಲಿ ಮಿಕ್ಸ್ ಮಾಡ್ತಾ ಇಟ್ಟರೆ ಈ ಥರ ಇರುತ್ತೆ. ಇವಾಗ ಉಪ್ಪಿನಕಾಯಿ ಹಾಕ್ಕೊಳ್ಳೋಕೆ ಏನೇನು ಬೇಕು ಅಂತ ನೋಡೋಣ.
ನೋಡಿರಿ, ನಾನು ಮೆಂತೆಕಾಳು ತಗೊಂಡಿದ್ದೀನಿ, ಒಂದು ಎರಡು ಮೂರು ಸ್ಪೂನಷ್ಟು ತಗೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ ಮೆಂತೆಕಾಳನ್ನ. ಆಮೇಲೆ ಒಂದು ಮೂರು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದಿಷ್ಟು. ಆಮೇಲೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಒಂದು ಐದು ಸ್ಪೂನಷ್ಟು ನಾನು ಖಾರದ ಪುಡಿ ತೆಗೆದಿಟ್ಕೊಂಡಿದ್ದೀನಿ. ನಾನು ಮನೆಯದೇ ಖಾರದ ಪುಡಿ ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಅದು ಉಪ್ಪು, ನಿಂಬೆಕಾಯಿಗೆ ಜಾಸ್ತಿ ಉಪ್ಪು ಹಾಕ್ಕೊಂಡಿರೋದ್ರಿಂದ ಇವಾಗೇನು ಉಪ್ಪು ಹಾಕ್ಕೊಳೋದು ಬೇಡ. ಇವಾಗ ಫಸ್ಟು ಇದನ್ನು ಮೆಂತೆಕಾಳು ಸಾಸಿವೆನ ಹುರ್ಕೊಳ್ಳೋಣ. ನಾನು ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಮೆಂತೆಕಾಳು ಹಾಕ್ಕೊಂಡು ಹುರ್ಕೊಳ್ಳೋಣ. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವಷ್ಟು ಅಷ್ಟು ಹುರ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನು ತೆಗೆದಿಟ್ಕೊಳ್ಳೋಣ. ಸಾಕಿದು ಇಷ್ಟ ಆಗಿದೆ. ಇವಾಗ ಸಾಸಿವೆ ಹುರ್ಕೊಳ್ಳೋಣ. ಎಣ್ಣೆ ಏನು ಹಾಕ್ಕೊಂಡಿಲ್ಲ ನಾನು, ಹಾಗೆ ಡ್ರೈ ಹುರ್ಕೊತಾ ಇದ್ದೀನಿ. ಡ್ರೈನೇ ಹುರ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಈಗ ಇದನ್ನು ಸ್ವಲ್ಪ ನೀಟಾಗಿ ಹುರ್ಕೊಳ್ಳೋಣ. ನೋಡ್ರಿ, ಇದು ಚಟಪಟ ಅಂತ ಇದೆ. ಈ ಚಟಪಟ ಅಂತ ಕಮ್ಮಿ ಆದಮೇಲೆ ತೆಗೆದ್ಬಿಡೋಣ ಇದು. ನೋಡ್ರಿ, ಎರಡನ್ನೂ ನೀಟಾಗಿ ಹುರಿದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಎರಡು ಮಿಕ್ಸ್ ಮಾಡಿ ನೀಟಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡ್ರಿ, ಇದು ನೀಟಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಥರ ಆಗಿದೆ. ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇದೇ ಜಾರಿಗೆ ಇವಾಗ ಈ ಬೆಳ್ಳುಳ್ಳಿನ ಒಂದ್ಸರಿ ಗರ್ರ ಅನ್ಸ್ಕೊಳ್ಳೋಣ, ದಪ್ಪ ದಪ್ಪನೇ. ನೋಡ್ರಿ, ಈ ಥರ ದಪ್ಪ ದಪ್ಪ ಇದನ್ನು ರುಬ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ಕೊಳ್ಳೋಣ. ನೋಡ್ರಿ, ನಾನು ಒಂದು ಕಾಲು ಲೀಟ್ರಷ್ಟು ಎಣ್ಣೆ ತಗೊಂಡಿದ್ದೀನಿ. ಉಪ್ಪಿನಕಾಯಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ಒಂದು ಕಾಲು ಲೀಟ್ರಷ್ಟು ಎಣ್ಣೆ ತಗೊಂಡಿದ್ದೀನಿ. ಈಗ ಇದು ಒಂದು ಸ್ವಲ್ಪ ಬಿಸಿ ಆಗಲಿ. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಇವಾಗ ಶುಂಠಿನ ಅಲ್ಲ ಬೆಳ್ಳುಳ್ಳಿನ ಇದು ಮಾ ರುಬ್ಬಿಟ್ಕೊಂಡಿದ್ದಲ್ಲ ಅದನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಉರಿನ ಕಮ್ಮಿ ಮಾಡ್ಕೊಂಡ್ಬಿಡೋಣ. ನೋಡ್ರಿ, ಈ ಥರ ಆಗಿದೆ ಇದು. ಇದಕ್ಕೆ ಇವಾಗ ಪೌಡ್ರುಗಳನ್ನು ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಈ ಮೆಂತೆ ಮತ್ತು ಸಾಸಿವೆ ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ಳೋಣ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡ್ರಿ, ಇದೆಲ್ಲ ಮಿಕ್ಸ್ ಆಗಿದೆ, ಎಲ್ಲ ಬೆಂದಿದೆ. ನೀಟಾಗಿ ಫ್ರೈ ಮಾಡ್ಕೊಂಡಿರೋದ್ರಿಂದ ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ಈಗ ಗ್ಯಾಸ್ ಆಫ್ ಮಾಡಿ ಕೆಳಗೆ ಇಟ್ಕೊಳ್ಳೋಣ. ಇದು ಇವಾಗ ಇದಕ್ಕೆ ಈ ನಿಂಬೆಹಣ್ಣನ್ನು ಹಾಕ್ಕೊಂಬಿಡೋಣ. ಹೆಚ್ಚಿಟ್ಕೊಂಡಿರೋ ನಿಂಬೆಹಣ್ಣನ್ನು ಹೆಚ್ಚಿ ನೆನೆಸಿಟ್ಕೊಂಡಿದ್ವಲ್ಲ, ಮೂರು ದಿನ ಆಗಿದೆ ನೆಂದಿದ್ದು. ಹೆಚ್ಚಿಟ್ಟು ನೀಟಾಗಿ ನೋಡ್ರಿ ಹೆಂಗೆ ಜ್ಯೂಸಿ ಥರ ಆಗಿದೆ. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಜಾಸ್ತಿ ಮಸಾಲೆ ಎಣ್ಣೆ ಹಾಕಿರೋದ್ರಿಂದ ನೀವು ಒಂದು ವರ್ಷ ಇಟ್ಟರೂ ಹಾಳಾಗೋದಿಲ್ಲ. ಇದು ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ. ಇದು ಈಗ ಒಂದು ಎರಡು ಮೂರು ದಿನ ಇದೇ ಥರ ಜಾರಲ್ಲಿ ಹಾಕಿಟ್ರೆ ಆಮೇಲೆ ಫುಲ್ ಎಣ್ಣೆ ಮೇಲೆ ಬರುತ್ತೆ. ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ. ಇದನ್ನು ಇವಾಗ ಫೈಬರ್ ಬಾಕ್ಸಲ್ಲಿ ಇಲ್ಲ ಗಾಜಿನ ಬಾಕ್ಸಲ್ಲಿ ಬಾಟ್ಲಲ್ಲಿ ಹಾಕಿ ಟೈಟಾಗಿ ಮುಚ್ಚಿ ಇಟ್ಕೊಳ್ರಿ, ಒಂದು ವರ್ಷ ಆದರೂ ಹಾಳಾಗೋದಿಲ್ಲ. ಇವಾಗ ನೋಡ್ರಿ, ಇದೆಲ್ಲ ರೆಡಿಯಾಗಿದೆ. ಇದಕ್ಕೆ ಉಪ್ಪು ಖಾರದ ಪುಡಿ ಏನಾರ ಕಮ್ಮಿ ಅನಿಸಿದರೆ ಇವಾಗ ಹಾಕಿ ಮಿಕ್ಸ್ ಮಾಡಿ ನೀಟಾಗಿ ಎತ್ತಿಡ್ರಿ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಆಂಧ್ರ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ನೋಡಿ ಒಂದ್ಸರಿ. ನೋಡಿರಿ, ಒಂದು ಜಾರಿಗೆ ಹಾಕಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ನೀವು ಚಪಾತಿ ಜೊತೆಗೆ, ಪರೋಟ ಜೊತೆಗೆ, ಅನ್ನದ ಜೊತೆಗೆ ತಿನ್ಬೋದು. ಸಾಂಬಾರು ಇಲ್ದಾಗ ಬರೀ ಅನ್ನದ ಜೊತೆಗೆ ಹಾಗೇನೆ ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ನೋಡಿರಿ, ಈ ಥರ ಇವಾಗ ಎಣ್ಣೆ ಮೇಲೆ ಬರ್ತಾ ಇದೆ ಆಲ್ರೆಡಿ. ಇದು ನಾಳೆ ಅಷ್ಟೊತ್ತಿಗೆ ಫುಲ್ ಮೇಲ್ ಬಂದು ನಿಂತ್ಕೊಂಡ್ಬಿಡುತ್ತೆ ಎಣ್ಣೆ. ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.